ದೀಪಾವಳಿ ಹಬ್ಬದ ನಂತರ ಯಾವ ಯಾವ ರಾಶಿಗಳಿಗೆ ಶುಭ ಫಲಗಳು ಮತ್ತು ಬದಲಾವಣೆಗಳಾಗುವ ಸಾಧ್ಯತೆ ಇದೆ ನೋಡೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಬ್ಬಗಳ ನಂತರ ಗ್ರಹಗಳ ಸ್ಥಿತಿಗಳು, ದಶಾ ಅಂತರ ದಶಗಳು ಮತ್ತು ಜಾತಕದ ಇತರ ವಿಷಯಗಳ ಪರಿಣಾಮ ಬೀರುತ್ತವೆ. ದೀಪಾವಳಿ ಹಬ್ಬದ ನಂತರ ಎಂಬ ವಿಶೇಷ ಸಮಯದಲ್ಲಿ ಪ್ರತಿಯೊಂದು ರಾಶಿಯವರಿಗೂ ಹೇಗೆ ಫಲ ಶುಭ ಫಲಗಳನ್ನು ಸಂಭವಿಸಬಹುದು ಎಂಬ ಸಾಮಾನ್ಯ ತಿಳುವಳಿಕೆ ನಾನು ಪ್ರಯತ್ನಿಸು ತಿಳುವಳಿಸಬೇಕೆಂದು ನಾನು ಪ್ರಯತ್ನಿಸುತ್ತೇನೆ. ಕೆಳಗೆ ಹನ್ನೆರಡು ರಾಶಿಗಳಿಗೆ ಹಬ್ಬದ ನಂತರ ಸಾಮಾನ್ಯವಾಗಿ ಸಂಭವಿಸಬಲ್ಲ ಶಕ್ತಿ, ಆರ್ಥಿಕ ಸಂಬಂಧ, ಆರೋಗ್ಯ ಮುಂತಾದ ಕ್ಷೇತ್ರಗಳಲ್ಲಿ ಶುಭ ಫಲಗಳನ್ನು ಉದಾಹರಣೆಗಳನ್ನು ಇದರ ಎಡೆಯಲ್ಲಿ ಕೊಡುತ್ತೇನೆ. ನೀವು ನಿಮ್ಮ ರಾಶಿಯನ್ನು ಹೇಳಿದರೆ ಅದಕ್ಕೆ ವಿಶೇಷ ಹಕ್ಕು ಬಲ ಹೇಳಬಹುದು. ಹನ್ನೆರಡು ರಾಶಿಗಳಿಗಾಗಿ ಸಾಮಾನ್ಯ ಶುಭ ಫಲಗಳು. ದೀಪಾವಳಿಯ ನಂತರ ಈ ರಾಶಿಗಳಿಗೆ ನಾನು ಹೇಳಿದಂತೆಯೇ ನಡೆಯುತ್ತದೆ. ರಾಶಿ ಮೇಷರಾಶಿ, ಉದ್ಯೋಗದಲ್ಲಿ ಪ್ರಗತಿ, ಹೊಸ ಅವಕಾಶಗಳು, ನಾಯಕತ್ವದ ಜವಾಬ್ದಾರಿಗಳು, ಧೈರ್ಯ ಹೆಚ್ಚುತ್ತದೆ. ವೃಷಭ ರಾಶಿಯವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಆದಾಯವು ವೃದ್ಧಿ, ತೃಹಣೆಯ ಸುಧಾರಣೆಯಾಗುತ್ತದೆ. ಮಿಥುನ ರಾಶಿಯವರಿಗೆ ಸಂವಹನದ ಕೌಶಲ್ಯಗಳು ಉತ್ತಮವಾಗಬಹುದು, ಸಂಬಂಧಗಳಲ್ಲಿ ಹಾನಿಹೀನತೆ ಕಡಿಮೆ ಆಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ಕುಟುಂಬದಲ್ಲಿ ಸುಖ, ಮನಃಶಾಂತಿ, ಮನೆ ಸುಧಾರಣೆಯಾಗುತ್ತದೆ. ಸಿಂಹರಾಶಿಯವರಿಗೆ ಗೌರವ, ಮಾನ್ಯತೆ, ಸಾಮಾಜಿಕ ಸ್ಥಾನ ಹೆಚ್ಚಾಗಬಹುದು. ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ನಿಖರತೆ, ವ್ಯವಸ್ಥೆ, ಆಯೋಜನೆಗಳಲ್ಲಿ ಯಶಸ್ಸು ಆಗುತ್ತದೆ. ತುಲಾ ರಾಶಿಯವರಿಗೆ ಸಾಮರಸ್ಯ, ಸಂಗಾತಿ ಸಂಬಂಧ, ನ್ಯಾಯ ಹಾಗೂ ಸಂತುಲನವು ಹೆಚ್ಚುವುದು. ವೃಶ್ಚಿಕ ರಾಶಿಯವರಿಗೆ ಸಂಪೂರ್ಣ ಮನೋಶಕ್ತಿ, ಸ್ವಾನ್ ಸಾಂತ್ವನ, ಆಂತರಿಕ ಬದಲಾವಣೆಯಾಗುತ್ತದೆ. ಧನಸ್ಸು ರಾಶಿಯವರಿಗೆ ದರ್ಶನ, ಪ್ರಯಾಣ, ಜ್ಞಾನ ಮತ್ತು ವಿವೇಕದಲ್ಲಿ ಬೆಳಕು ತರು ಬರಬಹುದು. ಮಕರ ರಾಶಿಯವರಿಗೆ ಶ್ರದ್ಧೆ, ಉದ್ಯೋಗ ಬದ್ಧತೆ, ಆರ್ಥಿಕ ನಿರ್ವಹಣೆಯಾಗುತ್ತದೆ. ಕುಂಭ ರಾಶಿಯವರಿಗೆ ಹೊಸ ಯೋಜನೆಗಳು, ಸಾಮಾಜಿಕ ಕಾರ್ಯ, ಹೊಸ ಸಂಪರ್ಕಗಳು ಆಗುತ್ತವೆ. ಮೀನ ರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ಶಕ್ತಿ, ಸೃಜನಶೀಲತೆ ಹೆಚ್ಚಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ಹಾಗೂ ಯಾವುದರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.